ಅದರಲ್ಲಿ ಎಲ್ಲ ಕೃಷಿ ವಿಜ್ಞಾನಿಗಳು ಇಲ್ಲಿ ಬಂದು ಅವರು ಆವಿಷ್ಕಾರ ಮಾಡಿದಂತಹ ಉತ್ಪನ್ನಗಳು ಮತ್ತು ಎಲ್ಲ ನಾವು ಇಲ್ಲಿ ಏನ್ ಬೆಳಿತೀವಿ ಎಲ್ಲಾ ಬೆಳೆಗಳು ಸಂಬಂಧಪಟ್ಟಂಗೆ ತಾಂತ್ರಿಕ ಸಲಹೆಗಳು ನೀಡ್ತಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಮೆಂಬರು ಮತ್ತೆ ಎಲ್ಲಾ ರೈತರಿಗೂ ಈ ವಂದನೆಗಳನ್ನ.
ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದವರು ಬಂದಿದ್ದಾರೆ. ಅಲ್ಲಿ ತುಂಬಾ ಚೆನ್ನಾಗಿದೆ. ನಾನು ಸುಮಾರು ಒಂದ್ ಮೂರ್ನಾಲ್ಕು ಸರಿ ಭೇಟಿ ಕೊಟ್ಟಿದ್ದೀನಿ. ಸ್ಪೆಷಲ್ ಮ್ಯಾಂಗೋ ಸ್ಪೆಷಲ್, ನಿಂಬೆ ಸ್ಪೆಷಲ್, ಒಳ್ಳೊಳ್ಳೆ ಒಂದು ಇವನ್ನ ಜೈವಿಕ ಗೊಬ್ಬರಗಳನ್ನ ಕಂಡುಹಿಡಿದು ರಿಸರ್ಚ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಸಸ್ಯದ್ದಾಗ್ಬೋದು, ಒಂದು ಸಸ್ಯಾಗಾರದ ಅಡಿಕೆ, ಮತ್ತೆ ಏನು ನಮ್ಮ ಹಲಸಿನ ಗಿಡಗಳದ್ದು, ಇವೆಲ್ಲ ಒಳ್ಳೊಳ್ಳೆ ಇಂಪ್ರೂವ್ಮೆಂಟ್ ವೆರೈಟಿಗಳನ್ನ ಮಾಡಿದ್ದಾರೆ ಅಲ್ಲಿ. ತಾವು ರೈತ ಬಾಂಧವರು ಬೆಂಗಳೂರಿಗೆ ಏನಾದ್ರು ಹೋಗೋ ಇದ್ದ.
ಮೊಬೈಲ್ ಅಲ್ಲಿ ನಿಮ್ದು ಯಾವ್ದು ಗ್ರೂಪ್ ಇದೆ, ರೈತ ಏನೋ ಗ್ರೂಪ್ ಇರ್ಬೋದು, ಇದು ನಿಮ್ಮ ಇಲ್ಲ ನಿಮ್ಮ ಸ್ವಂತ ಇದಕ್ಕೇನೆ ನೀವು ವಾಟ್ಸಪ್ ಮೆಸೇಜ್ ಹಾಕೊಂಬೋದು, ಆ ಔಷಧಿ ಹೆಸರು ಬರ್ಕೋಬಹುದು. ಅದನ್ನ ಏನಂತಂದ್ರೆ ಇನ್ ನಟ್ಶೆಲ್, ನಿಮ್ಮ ಏನೇ ಕೃಷಿ ಚಟುವಟಿಕೆಗಳು ಏನಿದಾವೆ ಅದನ್ನ ವೈಜ್ಞಾನಿಕವಾಗಿ ಅನುಸರಿಸಿದ್ರೆ ಲಾಭದಾಯಕವಾಗಿ ಇರುತ್ತೆ. ಸೊ ಅದಕ್ಕೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಿದ್ದಾರೆ, ಅವರಿಂದ ಸರಿಯಾದ ಮಾಹಿತಿ ತೆಗೆದುಕೊಳ್ಳಿ. ಅದನ್ನೆಲ್ಲ ನಾವು ಎಮ್ಮೆಗೆ ಕೊಡ್ತೀವಾ? ಇಲ್ಲ, ಅಷ್ಟು ಅದನ್ನೇ ನಮ್ಮ ದೇಸಿ ತಳಿಗಳಿಗೆ ಸಿಂಧಿ, ಗಿರ್, ಥಾರ್ಪಾರ್ಕರ್ ಸರ್ ಹೇಳಿದ್ರು, ಅವರು ಜೀವಾಮೃತ ಮಾಡೋಕ್ಕೋಸ್ಕರನೇ ಅಮೃತ್ ಮಹಲ್ದ ಒಂದು ಹಸು ತಂದು ಕಟ್ಕೊಂಡಿದ್ದಾರೆ ಅಂತ ಅಂತ ಹೇಳಿ. ಸೊ ಆತರ ನಮ್ಮ ದೇಸಿ ತಳಿಗಳಿಗೆ ಅವಾಗ ಏನೋ ಹಾಲಿನ ಅಭಾವ ಇತ್ತು, ಈಗ ಹಾಲಿನ ಅಭಾವ ಏನಿಲ್ಲ. ಉತ್ತಮ ಬೆಲೆ ಮತ್ತೆ ನ್ಯೂಟ್ರಿಷಸ್, ಅದು ಏನಂತಂದ್ರೆ ಪೋಷಕಾಂಶಗಳು ಅವು ಇರೋಂತ ಹಾಲು ನಮ್ಮ ದೇಸಿ ತಳಿಗಳಲ್ಲಿದೆ, ಎಮ್ಮೆ ಹಾಲುಗಳಲ್ಲಿದೆ. ಸೊ ಅದರಿಂದ ಫ್ಯಾಟ್ ಸಮಸ್ಯೆನೂ ಬರಲ್ಲ, ಡಿಗ್ರಿ ಕಡಿಮೆ ಬರ್ತಾ ಅಂತದ್ದು ಏನ್ ತೊಂದರೆ ಇರಲ್ಲ. ಈಗ ಸದ್ಯಕ್ಕೆ ಏನ್ ಮಾಡ್ಬೇಕಂದ್ರೆ ನೀವು ದೇಸಿ ಇದು ಸೀಮೆ ಹಸು, ದೇಸಿ ಹಸುದು ಮತ್ತೆ ಎಮ್ಮೆದು ಎಲ್ಲ ಮಿಕ್ಸ್ ಮಾಡಿ ಕೊಡಿ. ಅದು ಒಂದು ಟೆಂಪ್ರರಿ ಸೊಲ್ಯೂಷನ್ ಅಷ್ಟೇ. ಬಟ್
ಕಿಲೋಮೀಟರ್ ಹೋಗುತ್ತೆ, ಪೋಲಸ್ ತರುತ್ತೆ, ತುಪ್ಪ ಮಾಡುತ್ತೆ. ಮೇನ್ ಪರಾಗಸ್ಪರ್ಶ, ನಮ್ಮ ಅಡಿಕೆ, ತೆಂಗಿನ ತೋಟ, ದಾಳಿಂಬೆ ಎಲ್ಲ ಹೂವು ಕಾಯಿ ಕಟ್ಟಬೇಕು ಅಂದ್ರೆ ಪರಾಗಸ್ಪರ್ಶ ಆಗ್ಬೇಕು, ಪಾಲಿನೇಷನ್ ಅಂತ ಹೇಳ್ತೀವಿ.
ಸ್ಪ್ರೇಗೆ ಹುಳ ಎಲ್ಲ ಸತ್ತೋಗ್ತದೆ.
ಹಾ,
ಅಕ್ಕಪಕ್ಕ ಔಷಧಿ ಹೊಡಿತಾನೆ ಇರ್ತೀವಿ.
ಔಷಧಿ ಹೊಡಿಬಾರ್ದು. ಔಷಧಿ ಅಂದ್ರೆ
ಅಲ್ಲ ಈಗ ನಮ್ ತೋಟ ನಾವು.
ಹಿಂಗಲ್ಲ, ಅಲ್ಲೋದ್ರೆ ಏನಲ್ಲ, ಉಳುಕೆ ನಿಮ್ ತೋಟದಲ್ಲಿ ಹೊಡಿಬೇಡಿ. ಅವು ಔಷಧಿ ಸ್ಮೆಲ್ ಇರತ್ತ ಹೋಗಲ್ಲ. ಈಗ ನಮ್ ಫಾರಂ ಅಲ್ಲಿ ಏನು, ನಾನು ಫಸ್ಟ್ ಸ್ಟಾರ್ಟಿಂಗ್ 2010ರಲ್ಲಿ ಬಂದಾಗ ನಾನು 10 ಬಾಕ್ಸ್ ತರಿಸಿ ಸಿಡಿಸ್ದೆ, ಯಾರೋ ಔಷಧಿ ಹೊಡೆದ್ಬಿಟ್ರು. ದೂರ ಇದ್ರೆ ಪರವಾಗಿಲ್ಲ ಅಲ್ಲ, ಅಲ್ಲಿ ನಿಮ್ ಔಷಧಿ ಇರತ್ತ ಹೋಗಲ್ಲ, ನಿಮ್ ತೋಟದಲ್ಲಿ ಹೊಡಿಬಾರ್ದು. ನಮ್ ಫಾರಂ ಈಗ ನಮ್ ಫಾರಂ 50 ಫಾರಂ ಇಟ್ಟಿದ್ದೀನಿ, ಪಕ್ಕದಲ್ಲಿ ಔಷಧಿ ಹೊಡಿತಾವ್ರೆ ಅಂದ್ರೆ ನಮ್ ತೋಟ ಸತ್ತೋಗಿಲ್ಲ, ಅವು ಇದಾವೆ. ಅಂದ್ರೆ ನಾವು ಔಷಧಿ ಎಲ್ಲಿರ್ತವೆ, ಬುಡ ಎಲ್ಲಿರ್ತವೆ ಅಲ್ಲಿ ಸ್ಪ್ರೇ ಮಾಡಬಾರ್ದು, ಹುಳ ಸತ್ತೋಗ್ತವೆ. ಈಗ ಅಲ್ಲಿ ಪೋಲನ್ ಇರ್ತಾ ಇದೆ ಅಂದ್ರೆ ಅಲ್ಲಿ ಸ್ಪ್ರೇ ಮಾಡಿದ್ರೆ ಸತ್ತೋಗುತ್ತೆ. ಆಕ್ಚುಲಿ 200 ಕಿಲೋಮೀಟರ್, 1 ಕಿಲೋಮೀಟರ್ವರೆಗೂ ಹೋಗುತ್ತೆ, 2 ಕಿಲೋಮೀಟರ್ ವರೆಗೂ ಹೋಗ್ತವೆ. ಹುಳಕ್ಕೆ ಇದ್ದಾಗ ಸ್ಪ್ರೇ ಮಾಡಿದ್ರೆ ಹೋಗ್ತವೆ. ಬಟ್ ಆಲ್ರೆಡಿ ಸ್ಪ್ರೇ ಮಾಡಿ ಸ್ಮೆಲ್ ಐತೆ ಅಂದ್ರೆ ಹುಳ ಅಲ್ಲಿ ಹೋಗಲ್ಲ. ಅದಕ್ಕೋಸ್ಕರ ನಮ್ ಬೇವಿನ ಎಣ್ಣೆ, ಹೊಂಗೆ ಎಣ್ಣೆನ ನಮ್ಮ ಫಾರಂ ಅಲ್ಲಿ ಸಿಂಪಡಣೆ ಮಾಡ್ತಾ ಇದೀವಿ. ಇವತ್ತ ನ್ಯಾಚುರಲ್ ಆಗಿ ನೈಸರ್ಗಿಕ.
ಹಿಂಗೆ ಹಾಕ್ಬಿಟ್ರೆ ಸಾಕು, ಒಳಗಡೆ ಹೋಗಿ ಅದು ಅಲ್ಲಿ ಸೇವ್ ಆಗುತ್ತೆ ಗಿಡ.
ನೇರ ಒಳಗಡೆ ಹಾಕ್ಬಿಟ್ರೆ ಆ ಗಿಡ ಹಂಗೆ ಸೇವ್ ಆಗುತ್ತೆ.
ಅದು ಒಳಗಿರುತ್ತೆ, ಇಲ್ಲಿ ಇರುತ್ತೆ ಅದು.
ಈಗ ನಾವು ಕಿತ್ತು ಕಿತ್ತು ಅಧ್ವಾನ ಮಾಡಬಾರ್ದು.
ಇಲ್ಲಿ ಇರುತ್ತೆ ಅದು.
ಇಲ್ಲಿವರೆಗೂ ಇರುತ್ತೆ ಈ ಸ್ಟೆಮ್ ಮೆದುವಾಗಿರೋವರೆಗೂ ಇರುತ್ತೆ.
ಅದು ಫುಲ್ ಎಲ್ಲ ಒಳಗೆ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಹೋಗಿರುತ್ತೆ ಒಳಗಡೆ. ಮತ್ತು ಆಮೇಲೆ ಇನ್ನು ರಸ ಇರ್ತಾ ಇರುತ್ತೆ. ಇದೆಲ್ಲ ಅದೇ, ಅದೇ ಅದೇ ಡ್ಯಾಮೇಜ್.
ಇದು ನೈಟ್ ಬಂದಂತೆ.
ನೈಟ್ ಬಂದು ಅದು ಮೇಯ್ತಾ ಇರ್ತದೆ ನೋಡಿ. ಇದೆಲ್ಲ ರಸ ಇರುತ್ತಲ್ಲ, ರಸ ಇರ್ತದೆ. ಓಪನ್ ಆದ್ಮೇಲೆ ಈ ಥರ ಚುಕ್ಕೆ ಕಾಣುತ್ತೆ ಈ ಥರ.